ಹಾಯ್ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಿ? ಎಲ್ಲರಿಗೂ ಫಸ್ಟ್ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಚೆನ್ನಾಗಿದ್ದೀನಿ. ನಾವು ಗೊತ್ತಲ್ಲ, ನಮ್ಮ ಚಾನಲ್ ನೇಮ್ ಏನು ಗೊತ್ತಾ? chithuchai@comedy. Please ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ, ಹೊಸ್ದಾಗಿ ಯಾರು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಒತ್ತಿ, ಇಷ್ಟ ಆದರೆ ಇನ್ಫಾರ್ಮೇಷನ್ ಇದೆ ಅಂತಂದರೆ ಒಂದು ಶೇರ್ ಕೊಡಿ, ಸಪೋರ್ಟ್ ಮಾಡಿ ನಮ್ಮನ್ನು ಬೆಳೆಯೋಕ್ಕೆ. ನಾನಿವತ್ತು ಒಂದು ಟಾಪಿಕ್ ತೊಗೊಂಡು ಬಂದಿದ್ದೀನಿ, ನಿಮ್ಮ ಜೊತೆ ಹಂಚ್ಕೊಳ್ಳೋಣ, ಮಾತಾಡೋಣ, ನನ್ನ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಹೇಳೋಣ ಅಂತ ಹೇಳಿ ಒಂದು ಟಾಪಿಕ್ ತೊಗೊಂಡು ಬಂದಿದ್ದೀನಿ. ಆ ಟಾಪಿಕ್ಕು ಬಂದು ಯೂಟ್ಯೂಬಿಗೆ ಸಂಬಂಧಪಟ್ಟಿದ್ದು. ಅದು ಗೊತ್ತಾ, ನಾನು ಕೂಡ ಯೂಟ್ಯೂಬ್ ಬಿಗಿನರ್, ಹೊಸ್ದಾಗಿ ಮಾಡ್ತಿರೋಳು. ನನಗೂ ಕೂಡ ಒಂದು ಚೂರು ಐಡಿಯಾಸ್ ಇಲ್ಲ. ಫಸ್ಟು ನಮಗೆ ಲಾಂಗ್ ಲಾಂಗ್ ವೀಡಿಯೋಸ್ ಮಾಡಬೇಕು ಅನ್ನೋ ಐಡಿಯಾಸ್ ಕೂಡ ಇರಲಿಲ್ಲ. ಶಾರ್ಟ್ ವೀಡಿಯೋಸ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಈಗ ನೋಡ್ತಾ ನೋಡ್ತಾ ಆಲ್ಮೋಸ್ಟ್ ಇವಾಗ ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು 8 ಮಂತ್ಸ್ ಆಗಿದೆ. 8 ಮಂತ್ಸ್ ಆಗೋಕೆ ಬಂದಿದೆ. ಶಾರ್ಟ್ಸ್ ಮಾಡೋ ಐಡಿಯಾಸ್ ಇದ್ದಿದ್ದು ನಮಗೆ. ಅದನ್ನ ಇವಾಗ ನೋಡಿ ನೋಡಿ ಹೆಂಗೆ ಮಾಡಬೇಕಂತ ತಿಳ್ಕೊಂಡಿದ್ದೀವಿ. ಬಟ್ ಲಾಂಗ್ ವೀಡಿಯೋಸ್ ಐಡಿಯಾಸ್ ಇರಲಿಲ್ಲ. ಬಟ್ ವಾಚ್ ಅವರ್ ಕಂಪ್ಲೀಟ್ ಆಗೋಕ್ಕೆ ಲಾಂಗ್ ವೀಡಿಯೋಸೇ ಮಾಡಬೇಕಾಗಿದೆ. ನಮಗೆ ಫಸ್ಟು ಯೂಟ್ಯೂಬ್ ಮಾಡಬೇಕಾದ್ರೆ ಹೇಗೆ ಮಾಡಬೇಕು, ಯಾವ ರೀತಿ ಟ್ರೈಪೋಡ್ಸ್ ತೊಗೋಬೇಕು ಅನ್ನೋದು ಗೊತ್ತಿರಲಿಲ್ಲ. ಅದರಿಂದಾಗಿ ಒಂದು ಸ್ಟ್ಯಾಂಡ್ ಅಂತೂ ಬೇಕಿತ್ತು. ಅದಕ್ಕಾಗಿ ನಾವು ಈ ಸ್ಟ್ಯಾಂಡ್ ತೊಗೊಂಡು. ಬಟ್ ಈ ಸ್ಟ್ಯಾಂಡ್ ತೊಗೊಂಡ್ಮೇಲೆ ಯಾವ ಥರ ಸ್ಟ್ಯಾಂಡ್ಗಳು ತೊಗೋಬೇಕು, ಯಾವ ಥರ ಟ್ರೈಪೋಡ್ಸ್ಗಳು ತೊಗೋಬೇಕು, ಅದೆಲ್ಲ ಏನೂ ಐಡಿಯಾಸ್ ಇರಲಿಲ್ಲ ನಮಗೆ. ನಾವು ಎಲ್ಲರೂ ಆಲ್ಮೋಸ್ಟ್ ನೋಡಿರೋದ್ರಿಂದ ಒಂದು ಇಬ್ಬರು ಮೂರು ಜನದ್ದು ವೀಡಿಯೋಸ್ಗಳು ನೋಡಿದವರೆಲ್ಲ ರಿಂಗ್ ಸ್ಟ್ಯಾಂಡ್ ಇಟ್ಕೊಂಡಿದ್ರಿಂದ ನಾವು ಕೂಡ ರಿಂಗ್ ಸ್ಟ್ಯಾಂಡ್ ತೊಗೊಂಡು ಬಂದು ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಥರದೊಂದು ಸ್ಟ್ಯಾಂಡು ಮತ್ತು ಅದ್ರ ಜೊತೆಗೆ ಇದೊಂದು ರಿಂಗ್ ತೊಗೊಂಡು ಬಂದು, ಇದು ಲೈಟ್ಸ್ ಎಫೆಕ್ಟ್ಗೆ, ಇದು ಬಂದು ಸ್ಟ್ಯಾಂಡ್ಗೆ. ನಾವೇನಾದರೂ ಇನ್ ಕೇಸ್ ಒಬ್ಬರೇ ಮಾಡ್ತೀವಿ ಅಂದರೆ ಆ ಸ್ಟ್ಯಾಂಡನ್ನ ನಿಲ್ಲಿಸಿ ಈ ಥರ ಮಾಡೋ ಥರ ತೊಗೊಂಡು ಬಂದು. ಬಟ್ ಯಾರ್ಯಾರೆಲ್ಲ ಬಿಗಿನರ್ಸ್ ಇದ್ದೀರಾ ಅವರು ಈ ಥರದನ್ನು ತೊಗೊಳಕ್ಕೆ ಹೋಗಬೇಡಿ. ಯಾಕಂದರೆ ಯೂಸ್ ಆಗಲ್ಲ. ಯೂಸ್ ಆಗುತ್ತೆ, ಆದರೆ ಈಗ ಲಾಂಗ್ ವಿಡಿಯೋಸ್ ಮಾಡೋಕ್ಕೆ ಇದು ಮಾಡೋಕ್ಕೆ ಯೂಸ್ ಆಗಲ್ಲ. ತೋರಿಸ್ತೀನಿ ರೀ ಹೇಗೆ ಅಂತ. ಇದು ನೋಡಿ, ಇದು ಬಂದು 7 ಫೀಟ್ ಬರುತ್ತೆ ನೋಡಿ, ಇಲ್ಲಿ ಇಷ್ಟುದ್ದ ಬರುತ್ತೆ, ಯೂಸ್ ಇದೆ ನೋಡಿ. ಇದು ಸ್ಟ್ಯಾಂಡ್ ಬಂದು ಈ ಥರ ಬರುತ್ತೆ. ಫ್ರೀ ಇದೆ, ತುಂಬ ಚೆನ್ನಾಗಿದೆ, ಇಲ್ಲ ಅಂತಲ್ಲ. ಬಟ್ ಇದಕ್ಕೆ ರಿಂಗ್ ಫಿಕ್ಸ್ ಮಾಡಬೇಕು, ಓಕೆನಾ? ಈ ರಿಂಗ್ನ ಹಿಂಗೆ ಈ ರೀತಿ ಇಲ್ಲಿ ಫಿಕ್ಸ್ ಮಾಡಬೇಕಾಗುತ್ತೆ ನೋಡಿ. ಇದು ಈ ಥರ ಕೂರಿಸ್ಕೋಬೇಕಾಗುತ್ತೆ. ಇದು ಬಂದು ಮೊಬೈಲ್ ಹೋಲ್ಡರು. ಇದು ಬಂದು ಏನು ಯಾಕೆ ಯೂಸ್ ಇಲ್ಲ ಅಂತ ಹೇಳ್ತಿದ್ದೀನಿ ಗೊತ್ತಾ? ಇಲ್ಲಿ ನೋಡಿ, ಈ ಮೊಬೈಲ್ನ ಇಲ್ಲಿ ಹಾಕಿದ್ರೆ ಇದು ತೂಕ ತಡೆಯಲ್ಲ, ಓಕೆನಾ? ಇಲ್ಲಿ ಹಾಕಿದ್ರೆ ಇಲ್ಲಿ ಬೆಂಡಾಗುತ್ತೆ, ಹಿಂಗೆ ಹಿಂಗೆ ಬೆಂಡಾಗುತ್ತೆ ನೋಡಿ, ಹಿಂಗೆ ಬೆಂಡಾಗುತ್ತೆ. ಮತ್ತು ಇಲ್ಲಿ ಬಾಲ್ ಇದೆ, ಇಲ್ಲಿ ನೋಡಿ, ಇಲ್ಲಿ ಬಾಲ್ ಇದೆಯಲ್ಲ, ಇದು ತೂಕ ತಡೆಯಲ್ಲ ಮೊಬೈಲ್ಗಳದ್ದು. ನೋಡಿ ಇಲ್ಲಿ ಫುಲ್ಲು ಬೆಂಡಾಯಿತು, ಫುಲ್ಲು ಬೆಂಡಾಯಿತು. ಅದು ಅಲ್ದಿರ ಇಲ್ಲೆಲ್ಲ ಲೂಸ್ ಆಗಿದೆ ಪೂರ್ತಿ.
ನೋಡ್ತಾ ಇದ್ದೀರಾ, ಎಲ್ಲ ಲೂಸ್ ಆಗಿದೆ. ಇದು ಎಷ್ಟೇ ಟೈಟ್ ಮಾಡಿದ್ರೂ ಒಂದು ಮೊಬೈಲ್ ತೂಕ ತಡೆಯಲ್ಲ. ನೀವೇನಾದರೂ ತೊಗೋಬೇಕು ಅಂತಿದ್ರೆ, ಈ ಥರದ ಟ್ರೈಪೋಡ್ಸ್ಗಳನ್ನ ತೊಗೋಬೇಕು ಅಂತಿದ್ರೆ ದಯವಿಟ್ಟು ಈ ಥರದನ್ನ ತೊಗೊಳಕ್ಕೆ ಹೋಗಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಯಾವ ಥರ ತೊಗೋಬೇಕು ಅಂತ ತಿಳಿಸ್ಕೊಡ್ತೀನಿ ನಿಮಗೆ. ತೊಗೊಳ್ಳೋರು ಈ ಥರ ತೊಗೊಳಕ್ಕೆ ಹೋಗಬೇಡಿ. ಇನ್ನೂ ಒಂದು ಏನಂದರೆ, ಇವಾಗ ಇದಕ್ಕೆ ರಿಂಗ್ ಲೈಟಿಗೆ, ಇದು ರಿಂಗ್ ಲೈಟ್ ಓಕೆನಾ, ಈ ರಿಂಗ್ ಲೈಟ್ಗೆ ಕನೆಕ್ಷನ್ ಇರಲೇಬೇಕು. ನಾವು ಯಾವಾಗಲೂ ಸ್ವಿಚ್ ಬೋರ್ಡ್ನ ಹುಡ್ಕೊಂಡು ತಿರ್ಗೋಕ್ಕಾಗಲ್ಲ. ನೋಡಿ, ಯಾವಾಗಲೂ ಇವಾಗ ನಾವು ಒಂದು ವೀಡಿಯೋ ಮಾಡಬೇಕು ಅಂದರೆ ಈ ಸ್ವಿಚ್ ಬೋರ್ಡ್ಗಳ ಹತ್ರನೇ ಬಂದು ಮಾಡಬೇಕಾಗುತ್ತೆ. ಈ ಥರ ರಿಂಗ್ ಲೈಟ್ಸ್ ಬರುತ್ತೆ. ಇದೇ ಮೇಯ್ನ್ ಪ್ರಾಬ್ಲಮ್. ಈ ಥರ ರಿಂಗ್ ಲೈಟಿಂಗ್ ತೊಗೊಂಡ್ರೆ ನಾವು ಒಂದು ಪವರ್ ಬ್ಯಾಂಕ್ನ ಕ್ಯಾರಿ ಮಾಡಲೇಬೇಕಾಗುತ್ತೆ. ಇಲ್ಲಾಂದರೆ ಎಲ್ಲ ಕಡೆಯೂ ಇಟ್ಟು ಇದನ್ನು ಮಾಡೋಕ್ಕಾಗಲ್ಲ. ಅದರಿಂದಾಗಿ ನೀವು ಈ ಥರದನ್ನ ತೊಗೊಳಕ್ಕೆ ಹೋಗ್ಬೇಡಿ. ಇದು ಕೂಡ ಮೊಬೈಲ್ ತೂಕ ತಡೆಯಲ್ಲ ಮತ್ತು ಸರಿ ಹೋಗಲ್ಲ ವೀಡಿಯೋಗಳು ಮಾಡೋಕ್ಕೆ. ಇದೇನಾದ್ರು ಬರೀ ಲೈಟಿಂಗಿಗೆ, ಲೈಟ್ ಎಫೆಕ್ಟ್ಸ್ಗೆ ಅಷ್ಟೇ. ಇದರಿಂದ ಲೈಟ್ ಎಫೆಕ್ಟ್ಸಿಗೂ ಬೇರೆ ಬೇರೆ ಥರ ಲೈಟ್ ಎಫೆಕ್ಟ್ಸ್ ಇದೆ ನೋಡಿ. ನೋಡಿ, ಎಫೆಕ್ಟ್ಸ್ಗಳು ಚೇಂಜ್ ಆಗ್ತಿದೆ. ಇದನ್ನು ನೋಡಿ ತೊಗೊಂಡಿದ್ದಷ್ಟೇ. ಬಟ್ ನಮಗೇನು ಐಡಿಯಾ ಇಲ್ಲದೇ ಇರೋ ಕಾರಣ ಇದನ್ನು ತೊಗೊಂಡಿದ್ದು, ಇಲ್ಲಾಂದರೆ ನಿಜವಾಗ್ಲೂ ಇದನ್ನು ತೊಗೊತಾ ಇರಲಿಲ್ಲ. ಫಸ್ಟು ಯೂಟ್ಯೂಬ್ ಬಿಗಿನರ್ಸ್ ಯಾರ್ಯಾರಿದ್ದೀರಾ, ಯಾರ್ಯಾರು ಈ ಥರದನ್ನು ತೊಗೋಬೇಕು ಅಂದ್ಕೊಂಡಿದ್ದೀರಾ, ದಯವಿಟ್ಟು ತೊಗೊಳಕ್ಕೆ ಹೋಗಬೇಡಿ. ನಾನು ಇದನ್ನು ಫಸ್ಟು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿ ತರಿಸಿದ್ದೆ. 600 and something, 600 and something ಆಗಿತ್ತು. ಅದು ಇಲ್ಲಿ ಬ್ರೇಕ್ ಆಗಿ ಬಂದಿತ್ತು. ಇದರಲ್ಲೇ ಪಾರ್ಸಲಲ್ಲಿ ಫುಲ್ ಬ್ರೇಕ್ ಆಗಿ ಬಂದಿತ್ತು. ವಾಪಸ್ ರಿಟರ್ನ್ ಮಾಡಿ ಮತ್ತೆ ತರಿಸಿ, ಹಂಗೆ ಆಗೋದು ಬೇಡ ಅಂಥೇಳಿ ಫ್ಲಿಪ್ಕಾರ್ಟಿಂದ ಆಗಲಿ ಯಾವುದೇ ಇದರಿಂದ ಆ್ಯಪ್ಗಳಿಂದ ಆಗಲಿ ತರಿಸಲಿಲ್ಲ. ಮನೆ ಹತ್ರ ಇರೋವಂಥ ಮೊಬೈಲ್ ಶಾಪಲ್ಲೇ ಹೋಗಿ ಬೈ ಮಾಡ್ಕೊಂಡು ಬಂದೆ. ಯಾವುದೇ ಒಂದಾದರೂ ತೊಗೊಂಡ್ಮೇಲೆ ಅಲ್ವಾ ಗೊತ್ತಾಗೋದು ಅದು ಹೇಗೆ ಏನು ಅಂತ. ಅದರಿಂದಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಈ ಥರದನ್ನು ತೊಗೊಳಕ್ಕೆ ಹೋಗಬೇಡಿ, ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತೆ. ತೊಗೊಳೋದು ತೊಗೋತೀರ, ಸ್ಟಾರ್ಟಿಂಗಲ್ಲೇ ಚೆನ್ನಾಗಿರೋದನ್ನ ಲೈಫ್ ಟೈಮ್ ಫುಲ್ ಯೂಸ್ ಆಗೋ ಥರದ್ದು ತೊಗೊಳ್ಳಿ. ಇದು ನನಗೆ ಇವಾಗ ಇದು ವೇಸ್ಟ್, ಆ್ಯಕ್ಚುಲಿ ವೇಸ್ಟ್. ನಾನು ಇವಾಗ ಒಂದು ಕ್ಯಾಮ್ರಾ ತೊಗೊಂಡ್ರೆ ನನಗಿದು ವೇಸ್ಟ್ ಆಗುತ್ತೆ, ಸುಮ್ಮನೆ ಮೂಲೆಯಲ್ಲಿ ಹಾಕ್ಬೇಕಷ್ಟೇ ಇದನ್ನು. ಸೊ ಅದರಿಂದಾಗಿ ನೀವೇನಾದ್ರು ಮುಂದೆ ಕ್ಯಾಮ್ರಾ, ಫುಲ್ ಕ್ಯಾಮ್ರಾ ತೂಕ ತಡೆಯುವಂಥದ್ದು, ಮೊಬೈಲ್ ತೂಕ ತಡೆಯುವಂಥದ್ದು, ಇನ್ನೊಂದು ನೀವು ಎಲ್ಲೇ ಹೋದ್ರೂ ಔಟ್ಸೈಡ್ ಎಲ್ಲೇ ಹೋದ್ರೂ ಈ ಥರ ಇಟ್ಕೊಂಡು ಕ್ಯಾರಿ ಮಾಡೋ ಅಂಥ ಟ್ರೈಪೋಡ್ಸ್ ತೊಗೊಳ್ಳಿ. ಈ ಥರದ್ದು ಬಿಟ್ಟು ಬೇರೆ ಇನ್ನೊಂದು ಹೇಳ್ತೀನಿ ನಾನು, ಅದನ್ನು ಬೈ ಮಾಡೋಂಗಿದ್ರೆ ಬೈ ಮಾಡಿ, ಓಕೆನಾ? ನನಗಿದು ಯೂಸ್ ಆಯಿತು, ಇಲ್ಲ ಅಂತಲ್ಲ. ಬಟ್ ನಾನು ಒಬ್ಬಳೇ ಮಾಡೋದ್ರಿಂದ ನಾನು ನನ್ನ ಸಿಸ್ಟರ್ ಇಬ್ಬರು ಒಟ್ಟಿಗೆ ಮಾಡೋದಾದರೆ ಅಲ್ಲಿ ಇಟ್ಬಿಟ್ಟು ಜಸ್ಟ್ ಯಾರೋ ಒಬ್ಬರು ವೀಡಿಯೋ ಮಾಡ್ತಾಯಿದ್ದಾರೆ ಅನ್ನೋ ರೀತಿ ಇಟ್ಬಿಟ್ಟು ಮಾಡೋಕ್ಕಷ್ಟೇ ಯೂಸ್ ಆಗುತ್ತೆ ಇದು. ಇನ್ನೊಂದು ತೂಕ ಕೂಡ ತಡೆಯಲ್ಲ ಮೊಬೈಲ್ ವೆಯ್ಟ್ ಇದ್ದರೆ. ನೋಡಿ, ಮೊಬೈಲ್ ಇದು ವೆಯ್ಟ್ ಇದೆ, ನನ್ನ ಮೊಬೈಲ್ ವೆಯ್ಟ್ ಇದೆ, ಈ ಮೊಬೈಲ್ ತೂಕ ತಡೆಯಲ್ಲ. ಇನ್ನೊಂದು, ನೀವೇನಾದರೂ ನಿಮ್ಮ ಹತ್ರ ಕ್ಯಾಮ್ರಾಗಳಿದ್ದರೆ ಆ ಕ್ಯಾಮ್ರಾನ ಇದಕ್ಕೆ ಹಾಕೋಕ್ಕಾಗಲ್ಲ ಕೂಡ, ಇದು ಸಪ್ರೇಟಾಗಿ ಬರಬೇಕಾಗುತ್ತೆ. ಇದು ನೀವು ಲೈಟ್ಸ್ಗೆ ಅಂತ ಬೇರೆ ಇನ್ನೊಂದು ಗ್ಯಾಡ್ಜೆಟ್ಸ್ ಬರುತ್ತೆ, ಅದನ್ನು ತೊಗೊಳ್ರಿ.
ಇದನ್ನಂತೂ ತೊಗೊಳಕ್ಕೆ ಹೋಗ್ಬೇಡಿ, ಡೆಡ್ ವೇಸ್ಟ್ ಆಗೋಗುತ್ತೆ. ನಾನು ಇವಾಗ ವೇಸ್ಟ್ ಮಾಡ್ಕೊಂಡಿದ್ದೀನಿ. ಆ ಥರ ಯಾರೂ ಮಾಡ್ಕೋಬಾರ್ದು ಅನ್ನೋದಕ್ಕೋಸ್ಕರ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದರೆ ಯೂಟ್ಯೂಬ್ ಬಿಗಿನರ್ಸ್ ಯಾರ್ಯಾರಿದ್ದಾರೆ ಅವ್ರಿಗೂ ಕೂಡ ಐಡಿಯಾಸ್ಗಳನ್ನ ಕಳಿಸಿ. ನಮ್ಮ ಯೂಟ್ಯೂಬಿಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ಒಂದು ಲೈಕ್ ಒತ್ತಿ. ಇನ್ನೂ ಏನಾದರೂ ಡೌಟ್ಸ್ಗಳಿದ್ದರೆ ಬಿಗಿನರ್ಸ್ಗೆ ನಾನು ಡೌಟ್ಸ್ಗಳನ್ನ ಕ್ಲಿಯರ್ ಮಾಡ್ತೀನಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much.